ನಮಸ್ಕಾರ ಕರ್ನಾಟಕ, ನಾನು ಇವತ್ತಿರೋದು ಬಳ್ಳಾರಿ ಸಪೋರ್ಟಿಂಗ್ ಸ್ಟೇಷನ್ ಆಗಿರುವ ಕಂಟೋನ್ಮೆಂಟಲ್ಲಿ. ಏನಕ್ಕಪ್ಪ ಅಂದರೆ ನಾನು ಗುಂತ್ಕಲ್ ಟು ಹುಬ್ಳಿ, ಹುಬ್ಳಿ ಟು ಗುಂತ್ಕಲಿಗೆ ಹೋಗೋ ಮೆಮೊ ಗಾಡಿ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ ಇನ್ಫಾರ್ಮೇಷನು. ಹೋದ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾಡಿದ್ದೆ, ಬಟ್ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಹೇಳೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಟೈಮ್ ಕೊಟ್ಟು ಇದೇ ವಿಡಿಯೋನ ಇನ್ಫಾರ್ಮೇಷನ್ ಚೆನ್ನಾಗಿ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಕೇವಲ ನಿಮ್ಮ ಹತ್ರ 50 ರೂಪಾಯಿ ಇದ್ದರೆ ಗುಂತ್ಕಲಿಂದ ಹುಬ್ಳಿಗೆ ಈಸಿಯಾಗಿ ಹೋಗ್ಬೋದು. ಅದೇ ರೀತಿ ಬಳ್ಳಾರಿಯಿಂದ 45 ರೂಪಾಯಿ ಮಾತ್ರ ಹುಬ್ಳಿಗೆ ಹೋಗೋದು. ಹಾಗೆ ನೀವು ಹೊಸಪೇಟೆ, ಹುಲ್ಗಿ, ಇಲ್ಲೋಡಿ ಬಂದೇ ಬಿಡ್ತು ನಮ್ಮ ಗುಂತ್ಕಲ್ ಟು ಹುಬ್ಳಿ ಮೆಮೊ. ಫುಲ್ ಸ್ಪೀಡಾಗಿದೆ, ಆನ್ the time ಬಂದ್ಬಿಡ್ತು. ಭಾರತ್ ಗೌರವ್ ಟ್ರೈನ್ ನೋಡಿ, ಇದು ಟೂರಿಸ್ಟ್. ಬಳ್ಳಾರಿ ಸ್ಟಾರ್ಟ್ ಮಾಡಿದಾಗಿಂದ 100 ಮೇಲೇನೆ ಇದೆ, ಈಗ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅವಾಗೆ ತೋರ್ಸ್ಬೇಕಿತ್ತು, ನಾನು ತೋರ್ಸಕ್ಕಾಗ್ಲಿಲ್ಲ. ನಮ್ ಕುಡಚಿ ಫ್ಯಾಕ್ಟ್ರಿ ಇದು. ಯಾರ್ಯಾರು ಇದ್ದೀರಾ ಕುಡಚಿ ಫ್ಯಾನ್ಸ್? 5:44ಕ್ಕೆ ನಾವು ತೋರಂಗಲ್ಲಿಗೆ ರೀಚ್ ಆಗಿ ಹೋಗ್ಬಿಟ್ವಿ ನೋಡಿ. ಇದೆ ಹೊಸಪೇಟೆಗೇನೋ ಬಂದು ರೀಚ್ ಆದ್ವಿ, ಬಟ್ ಸಿಗ್ನಲ್ ಕ್ಲಿಯರ್ ಇಲ್ಲಿದ್ದಕ್ಕೆ ನಾವು ಆಚೆನೆ ನಿಂತಿದ್ದೀವಿ ಸ್ಟೇಷನ್ ಇಂದ. ನೋಡಿ, ಸೊ ಯಾವ್ದೋ ಟ್ರೈನ್ ಬರ್ತಾ ಇದೆ. ಇಂಜಿನ್ ಫೈನಲ್ ಆಗಿ ನಾವು ಬಂದು ರೀಚ್ ಆದ್ವಿ ಹೊಸಪೇಟೆಗೆ. ಈ ತರ ಬೇರೆ ಸ್ಟೇಷನ್ ಅಲ್ಲಿ ಇಳಿಬೇಕಂದ್ರೂ ಕೂಡ ಕೇವಲ 20 ರೂಪಾಯಿಗೆ ಮಾತ್ರ ಹೋಗ್ಬೋದು. ತುಂಬಾ ಯೂಸ್ಫುಲ್ ಆಗಿದೆ. ಏನಕ್ಕಂದ್ರೆ ಬಸ್ಗೆಲ್ಲ ಜಾಸ್ತಿ ಚಾರ್ಜಸ್ಸು, ಅದಕ್ಕೆ ಟ್ರೈನ್ಗೆ ಹೋಗೋರಿಗೆ ಈ ಒಂದು ಟ್ರೈನ್ ತುಂಬಾ ಪ್ರಿಫರ್ ಮಾಡ್ತಾ ಇದ್ದೀನಿ. ಮೆಮೊ, ಗುಂತ್ಕಲ್ ಮೆಮೊ ಅಂತೇಳಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಬರ್ತಾ ಇದೆ ನಮ್ಮ ಟ್ರೈನು. ಅಂದರೆ ದೂರದಲ್ಲಿ ಕಾಣಿಸುತ್ತೆ, ಹತ್ರ ಬಂದಾಗ ಅದ್ರ ಬಗ್ಗೆ ಇನ್ನೂ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಹೇಳ್ತೀನಿ. ಈ ಟ್ರೈನ್ ಬಂದ್ಬಿಟ್ಟು 56912 ಅಂತೇಳಿ. ನಮ್ಮ ಬಳ್ಳಾರಿ ಜಂಕ್ಷನ್ನ ಸಪೋರ್ಟಿಂಗ್ ಸ್ಟೇಷನ್ ನೋಡ್ರಿ ಇದು ಕಂಟೋನ್ಮೆಂಟು. ತುಂಬ ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ವ್ಯವಸ್ಥೆ ಎಲ್ಲ. ಮೊದಲೆಲ್ಲ ಇಷ್ಟು ಇರಲಿಲ್ಲ, ಈಗೆಲ್ಲ ಕೂಡ್ಲಿಕ್ಕೆ ಮತ್ತು ಅಲ್ಲೆಲ್ಲ ಬೋರ್ಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನು ನಮ್ಮ ಗುಂತ್ಕಲ್ ಟು ಹುಬ್ಳಿ ಮೆಮೊ ಬಂದೇ ಬಿಡ್ತು ನೋಡಿ, ಕಾಣಿಸ್ತಾ ಇದೆ ಅಲ್ವಾ ದೂರದಲ್ಲಿ. ಇಲ್ಲೋಡಿ ಬಂದೇ ಬಿಡ್ತು ನಮ್ಮ ಗುಂತ್ಕಲ್ ಟು ಹುಬ್ಳಿ ಮೆಮೊ. ಫುಲ್ ಸ್ಪೀಡಾಗಿದೆ, ಆನ್ the time ಬಂದ್ಬಿಡ್ತು. ಇವಾಗ ಟೈಮ್ ಬಂದ್ಬಿಟ್ಟು 5:14 ಆಗಿದೆ. ಇನ್ನೇನು ಇಲ್ಲಿಂದ 5:15ಕ್ಕೆ ಹೊರಡುತ್ತೆ. ನಮ್ಮ ಬಳ್ಳಾರಿ ಕಂಟೋನ್ಮೆಂಟ್ನಿಂದ ಹೊರಡ್ತಾ ಇದೆ ಟ್ರೈನು. ಇದೆ ನೋಡಿ ಸಪೋರ್ಟಿಂಗ್ ಸ್ಟೇಷನ್ ನಮ್ಮ ಬಳ್ಳಾರಿದು.
ತಿರುಪತಿ ಇಂಟರ್ಸಿಟಿ ಪ್ಯಾಸೆಂಜರ್ ಬಂದಿದ್ದಕ್ಕೆ ನಮ್ಮ ಮೆಮೊ ಫುಲ್ ಆಗಿದೆ ನೋಡಿ. ಇದ್ರ ಇನ್ಫಾರ್ಮೇಶನ್ ಬಂದು ಏನಂದ್ರೆ, ಗುಂತ್ಕಲ್ಲಿಂದ ಹುಬ್ಳಿಗೆ ಹೋಗ್ಬೇಕಾದ್ರೆ ನಮ್ Guntakal MEMU train daily train ಆಗಿದೆ ಇದು. ಹುಬ್ಳಿಯಿಂದ ಗುಂತ್ಕಲ್ಗೆ ಬೆಳಿಗ್ಗೆ 7:45ಕ್ಕೆ ಹುಬ್ಳಿ ಬಿಟ್ರೆ ಗುಂತ್ಕಲ್ಗೆ ಹೋಗೋಕೆ ಮಧ್ಯಾಹ್ನ 2:30 ಆಗುತ್ತೆ. ಅದೇ ರೀತಿ ಗುಂತ್ಕಲ್ಲಿಂದ 3:30ಗೆ ಬಿಟ್ರೆ ನಮ್ಮ ಬಳ್ಳಾರಿಗೆ ಜಂಕ್ಷನಿಗೆ ಬರೋಕೆ 5 ಗಂಟೆ ಆಗುತ್ತೆ. ಅಲ್ಲಿ 5 ಗಂಟೆಗೆ ಬರುತ್ತೆ ಜಂಕ್ಷನಿಗೆ ಬಳ್ಳಾರಿಗೆ. ಅಲ್ಲಿಂದ ಮತ್ತೆ ಕಂಟೋನ್ಮೆಂಟ್, ನಮ್ಮ ಬಳ್ಳಾರಿ ಸಪೋರ್ಟಿಂಗ್ ಸ್ಟೇಷನ್ ಕಂಟೋನ್ಮೆಂಟ್ಗೆ 5:14ಕ್ಕೆ ಬರುತ್ತೆ. ಕೇವಲ 1 ನಿಮಿಷ ಮಾತ್ರ ಇಲ್ಲಿ ಸ್ಟಾಪ್ ಇರುತ್ತೆ. ಯಾರ್ಯಾರು ಹೊಸಪೇಟೆ ಮತ್ತೆ ಮುನಿರಾಬಾದ್ ಹುಬ್ಳಿಗೆ ಹೋಗೋರು ಇಲ್ಲಿ ಹತ್ಕೋಬಹುದು. ಒಂದ್ ವೇಳೆ ಜಂಕ್ಷನ್ ಅಲ್ಲಿ ಮಿಸ್ ಆದ್ರೆ ಕಂಟೋನ್ಮೆಂಟ್ ಅಲ್ಲಿ ಬಂದು ಹತ್ಕೋಬಹುದು ಈ ಟ್ರೈನ್ನ. ಬಳ್ಳಾರಿ ಸ್ಟಾರ್ಟ್ ಮಾಡಿದಾಗಿಂದ 100 ಮೇಲೇನೆ ಇದೆ, ಈಗ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅವಾಗೆ ತೋರ್ಸ್ಬೇಕಿತ್ತು ನಾನು, ತೋರ್ಸಕ್ ಆಗ್ಲಿಲ್ಲ. ನೋಡಿ ಸ್ಪೀಡ್ ಬಳ್ಳಾರಿ ಸ್ಟಾರ್ಟ್ ಮಾಡಿದ ತಕ್ಷಣ ಕಂಟೋನ್ಮೆಂಟ್ ಇಂದ ಬಹಳ ಸ್ಪೀಡ್ ಇದೆ ಇದು ಟ್ರೈನ್ ಮೆಮೊ. ಇನ್ನೇನ್ ಕುಡುತ್ನಿ ಹತ್ರ ಹತ್ರ ಇದೆ ನಮ್ ಮೆಮೊ. ನಮ್ ಕುಡುತ್ನಿ ಫ್ಯಾಕ್ಟ್ರಿ ಕಾಣಿಸ್ತಾ ಇದೆ ನೋಡ್ರಿ. ಯಾರ್ಯಾರು ಇದ್ದೀರಾ ಕುಡುತ್ನಿ ಫ್ಯಾನ್ಸು? ನಮ್ ಕುಡುತ್ನಿ ಫ್ಯಾಕ್ಟ್ರಿ ಇದು. ಯಾರ್ಯಾರು ಇದ್ದೀರಾ ಕುಡುತ್ನಿ ಫ್ಯಾನ್ಸು? ನೋಡ್ರಪ್ಪ ಹೇಗಿದೆ ಕಾಮೆಂಟ್ ಮಾಡಿ. ನಮ್ ಮೆಮೊ ಏನಕ್ಕೂ ಸ್ಲೋ ಆಯ್ತು ನಮ್ ಮೆಮೊ. ಮೇ ಬಿ ಸಿಗ್ನಲ್ ಕ್ಲಿಯರ್ ಇಲ್ಲ ಅನ್ಸುತ್ತೆ. ಕುಡುತ್ನಿ ಸ್ಟಾಪಾ? ಕುಡುತ್ನಿ ಬಂದೇ ಬಿಡ್ತು. ಸ್ಪೀಡ್ ಆಗಿ ಹೊಡಿತಾ ಇದಾರೆ ಮೆಮೊ ಗಾಡಿನ. ಎಷ್ಟು ಸ್ಪೀಡ್ ಅಂತಂದ್ರೆ ಕುಡುತ್ನಿ ಬಂದಿದ್ದೆ ಗೊತ್ತಾಗ್ಲಿಲ್ಲ ಸ್ಪೀಡಿಗೆ.
ನಮ್ ಮೆಮೊ ಕುಡತ್ನಿಯಲ್ಲಿ 1 ಮಿನಿಟ್ ಸ್ಟಾಪ್ ಇದೆ, ಯಾರಾದ್ರೂ ಇದ್ರೆ ಬೇಗ ಬಂದು ಹತ್ಕೋಬಹುದು. ನಮ್ ಕುಡತ್ನಿ ಸ್ಟೇಷನ್ ನೋಡಕ್ಕೆ ತುಂಬಾ ಸುಂದರವಾಗಿದೆ, ಯಾಕಂದ್ರೆ ಸಂಜೆ ಟೈಮಲ್ಲಿ ಸೂರ್ಯ ಕಾಣಿಸ್ತಾ ಇದ್ದಾನೆ ನೋಡಿ. ಇಲ್ಲಿನೂ ಮೆಮೊಗೆ ಫ್ಯಾನ್ಸ್ ಇದ್ದಾರೆ, ಹುಬ್ಳಿಗೆ ಹೋಗೋರು, ಹೊಸಪೇಟೆಗೆ ಹೋಗೋರು, ಮುನಿರಾಬಾದ್ಗೆ ಹೋಗೋರು, ಇಳಿಯೋರು ಇದ್ದಾರೆ, ಹತ್ತೋರು ಇದ್ದಾರೆ ನೋಡಿ, ಹೋಗ್ತಾ ಇದ್ದಾರೆ ಜನ. ಈ ಕಡೆ ಎಲ್ಲ ಖಾಲಿ ಖಾಲಿ. ಕುಡತ್ನಿಯಿಂದ ಹೊರಡ್ತಾ ಇದ್ದೀವಿ ಈಗ. ಬಾಯ್ ಬಾಯ್ ಕುಡತ್ನಿ. ನೋಡಿ ನಮ್ ಜೊತೆ ನಾಯಿ ಕೂಡ ಬರುತ್ತಂತೆ. ಎಷ್ಟು ದೂರ ಇದೆ ನೋಡಿ ಫ್ಯಾಕ್ಟ್ರಿ ಇರೋದಕ್ಕೆ, ಕುಡತ್ನಿ ಫ್ಯಾಕ್ಟ್ರಿ. ಧೂಳೆಲ್ಲ ಬರ್ತಾ ಇದೆ, ಒಂಥರ ಮಂಜ್ ಮಂಜಾಗಿದೆ. ಧೂಳ್ ನೋಡಿ ಯಾವ ರೀತಿ ಬರ್ತಾ ಇದೆ ಅಂದ್ರೆ ಏನ್ ಕಾಣಿಸ್ತಾನೆ ಇಲ್ಲ ಎದುರಿಗಿರೋದು ಸ್ವಲ್ಪ ಧೂಳಿಗೆ. ವಿಡಿಯೋದಲ್ಲಿ ಅಷ್ಟು ಫುಲ್ ಕಾಣಿಸ್ತಾ ಇಲ್ಲ, ಬಟ್ ಇಲ್ಲಿ ಎದುರಿಗಿದ್ರೆ ಕಾಣಿಸುತ್ತೆ ನೋಡಿ. ಈಗ ಕುಡತ್ನಿ ಸ್ಟಾರ್ಟ್ ಮಾಡಿದ ತಕ್ಷಣ ಎಷ್ಟು ಸ್ಪೀಡ್ ಹೊಡಿತಾ ಇದಾರೆ ಅಂದ್ರೆ 100 ಮೇಲೆ ಹೋಗ್ತಾ ಇದೆ. ಸ್ಪೀಡ್ ಇನ್ನು ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಮೆಮೊ ಫುಲ್ ಸ್ಪೀಡ್ ಇದಾರೆ ಹೊಡೆಯೋದ್ರಲ್ಲಿ.
ಅದು ಡಿಲೀಟ್ ಮಾಡ.
ಕುಡತ್ನಿಯಿಂದ ಬಿಟ್ಟಿದ ತಕ್ಷಣ ನೆಕ್ಸ್ಟ್ ಸ್ಟಾಪ್ ನಮ್ ದರೋಜಿ ನೋಡಿ ಬರೋದು. ಅಲ್ಲಿ ಗೇಟ್ ಕಾಣೋದೆ ಕಂಪ್ಲಿಗೆ ಹೋಗೋ ರೂಟ್ ನೋಡಿ, ಬಸ್ಸಲ್ಲಿ ಹೋಗೋ ಮಾರ್ಗ ಅದು. ಇಲ್ಲೆಲ್ಲ ನೋಡಿ ಯಾಕೆ ಟ್ರಾಫಿಕ್ ಆಗಿದೆ ಅಂದ್ರೆ ಟ್ರೈನ್ ಬರೋದಕ್ಕೋಸ್ಕರ. ನೋಡ್ತಾ ನೋಡ್ತಾ ದರೋಜಿ ಬಂದೇ ಬಿಡ್ತು. ಯಾಕಂದ್ರೆ ಈ ಮೆಮೊ ಹೊಡಿಯೋ ಸ್ಪೀಡ್ಗೆ ಇವರು ಏನ್ ಹೊಡಿತಾ ಇದಾರೆ 100 ಮೇಲೇನೆ ಮೆಮೊ ಸ್ಟಾರ್ಟಿಂಗ್ 100 ಮೇಲೆ ಹೋಗ್ತಾ ಇದೆ. ದರೋಜಿ ಸ್ಟೇಷನ್ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇಲ್ಲೆಲ್ಲ ಮಾಡ್ತಾ ಇದಾರೆ ಕನ್ಸ್ಟ್ರಕ್ಷನ್. ದರೋಜಿ ಬಂದೇ ಬಿಡ್ತು ನೋಡಿ.
2 15.
ದರೋಜಿಯಲ್ಲಿ ಪ್ಲಾಟ್ಫಾರ್ಮ್ ನಂಬರ್ 2ಗೆ ಬಂದಿದೆ ನಮ್ಮ ಮೆಮೊ ಗುಂತ್ಕಲ್. ನಮ್ ದರೋಜಿಯಲ್ಲಿ ಕೂಡ ನಮ್ಮ ಮೆಮೊ ಬರೀ 1 ನಿಮಿಷ ಮಾತ್ರ ಇಲ್ಲಿ ಸ್ಟಾಪ್ ಇರೋದು, ಬೇಗ ಹತ್ಕೋಬೇಕು.
Requested to detrain after the train stops at platform.
Departure.
Departure ಆಗ್ತಿದೆ ನಮ್ ದರೋಜಿಯಲ್ಲಿ ನಮ್ಮ ಮೆಮೊ. ನಮ್ ದರೋಜಿಯಿಂದ ಸ್ಟಾರ್ಟ್ ಮಾಡಿದ ತಕ್ಷಣನೇ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಂಗೆ ಅಲ್ಲಿ ದೂರದಲ್ಲಿ ಒಂದು ಬೆಟ್ಟದ ಮೇಲೆ ಟೆಂಪಲ್ ಕಾಣಿಸ್ತಿದೆ ನೋಡಿ. ಈ ತರ ನೇಚರ್ ಜೊತೆ ದೇವಸ್ಥಾನ ಇದೆಲ್ಲ ನೋಡೋದೇ ಒಂಥರ ಖುಷಿ. ಇನ್ನು ಸ್ವಲ್ಪ ಮುಂದೆ ಹೋಗ್ತಾ ಹೋದ್ರೆ ನಮ್ ದರೋಜಿ ಕೆರೆ ಬರ್ತಾ ಇದೆ ನೋಡಿ. ಬಂದೇ ಬಿಡ್ತು ಏಳೇಳಷ್ಟ್ರೊಳಗಡೆ ನೋಡಿ ದರೋಜಿ ಕೆರೆ. ನನ್ಗಂತೂ ತುಂಬಾ ಇಷ್ಟ ಈ ಕೆರೆ ದರೋಜಿ, ಯಾಕಂದ್ರೆ ಇಲ್ಲಿ ನೇಚರ್ ಎಲ್ಲ ಚೆನ್ನಾಗಿದೆ.
ನೋಡ್ಬೋದು ನೀವು, ಸೋ ಬ್ಯೂಟಿಫುಲ್. ನಮ್ ಸೂರ್ಯನ್ ಶಾಡೋ ಬಿದ್ದಿದೆ ನೋಡಿ ಅಲ್ಲಿ. ನಮ್ ದರೋಜಿ ಕೆರೆ ತುಂಬಾ ಸಖತ್ತಾಗಿದೆ ಅಲ್ವಾ? ಯಾರ್ಯಾರು ದರೋಜಿ ಕೆರೆ ನೋಡಿದೀರಪ್ಪ ಕಾಮೆಂಟ್ ಮಾಡಿ. ನಮ್ ಬಳ್ಳಾರಿಯವರು, ದರೋಜಿ ಅವರು, ಹೊಸಪೇಟೆ ಅವರು ನೋಡಿಲ್ಲ ಅಂದ್ರೆ ಬಂದ್ ನೋಡ್ಕೊಂಡ್ ಹೋಗಿ, ತುಂಬಾ ಸಖತ್ತಾಗೈತೆ ದರೋಜಿ ಕೆರೆ. ನಾವೀಗ ಹೋಗ್ತಾ ಇರೋದು ಅಲ್ಲೋಡಿ JSW ಕಾಣಿಸ್ತಾ ಇದೆ. ಕಬ್ಬಿಣ ತಯಾರಿಕೆ ಮಾಡೋದ್ರಲ್ಲಿ ಇಂಡಿಯಾದಲ್ಲಿನೇ ಮೋಸ್ಟ್ ಇದು. ಇಲ್ಲೇ ಜಾಸ್ತಿ ನಮ್ ಕಬ್ಬಿಣ ತಯಾರಾಗೋದು ನಮ್ ಬಳ್ಳಾರಿ JSW. ಇಲ್ಲಿಗೆ ಎಂಪ್ಲಾಯ್ಸ್ ಎಲ್ಲ ಸುತ್ತಮುತ್ತ ಇರೋ ದರೋಜಿ, ಹೊಸಪೇಟೆ, ಬಳ್ಳಾರಿ, ಇನ್ನು ಬೇರೆ ಬೇರೆ ಹಳ್ಳಿ ಊರ್ಲಿಂದ ಬರ್ತಾರೆ ಎಂಪ್ಲಾಯ್ಸು. ಅದೇ ರೀತಿ ಬೇರೆ ಬೇರೆ ಕಂಟ್ರಿಯಿಂದ ಕೂಡ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಅಷ್ಟು ಫೇಮಸ್ ನಮ್ JSW. ಈಗ ತೋರಂಗಲ್ ಬರ್ತಾ ಇದೆ ನೆಕ್ಸ್ಟ್ ಸ್ಟೇಷನ್. ವ್ಯೂ ಚೆನ್ನಾಗಿದೆ ಅಲ್ವಾ? ಹಿಂದ್ಗಡೆ ಸೂರ್ಯ, ಮೆಮೊ, ನಮ್ ಮೆಮೊ ಗುಂತಕಲ್, ನೇಚರು. ವ್ಯಾಗ್ 9 ಹೊಸದಾಗಿ ಓಪನ್ ಮಾಡಿದಾರೆ ನೋಡಿ. ಗೂಡ್ಸ್ ಇವೆಲ್ಲ ವ್ಯಾಗ್ 9. 5:44ಕ್ಕೆ ನಾವು ತೋರಂಗಲ್ಲಿಗೆ ರೀಚ್ ಆಗಿ ಹೋಗ್ಬಿಟ್ವಿ ನೋಡಿ. ಇದೇ ತೋರಂಗಲ್ ಸ್ಟೇಷನ್. ಪ್ಲಾಟ್ಫಾರ್ಮ್ ನಂಬರ್ 2ಗೆ ಬಂದಿದೆ ತೋರಂಗಲಲ್ಲಿ. ಇಲ್ಲಿಂದ ಕೂಡ ಹುಬ್ಳಿಗೆ ಹೋಗೋರ್ಗೆ ಅನುಕೂಲ ಆಗುತ್ತೆ ಈ ಮೆಮೊ ಗಾಡಿ. 2 ಮಿನಿಟ್ಸ್ ಮಾತ್ರ ಸ್ಟಾಪ್ ಇದೆ ಇಲ್ಲಿ. ಸಂಡೂರಿಗೆ ಹೋಗೋರು ಯಾರಾದ್ರೂ ಇದ್ರೆ ತೋರಂಗಲ್ಲಿ ಬರ್ಬೋದು. ಇಲ್ಲಿ 5:44ಕ್ಕೆ ಬಂದು ರೀಚ್ ಆಯ್ತು ನೋಡಿ ನಮ್ಮ ಮೆಮೊ ಟ್ರೈನು. ಇನ್ನೇನು 2 ಮಿನಿಟ್ಸ್ ಮಾತ್ರ ಇಲ್ಲಿ ಸ್ಟಾಪ್ ಇರೋದು. ಇಲ್ಲಿಂದ ಮತ್ತೆ ನೆಕ್ಸ್ಟ್ ಸ್ಟಾಪಿಗೆ ಹೋಗೋಣ. ಬಾಯ್. ಸಿಗ್ನಲ್ ಕೊಡ್ತಾ ಇದ್ದಾರೆ ನೋಡಿ, ಗ್ರೀನ್ ಸಿಗ್ನಲ್ಲು. ಇನ್ನೇನು ನಮ್ಮ ಮೆಮೊ ಸ್ಟಾರ್ಟ್ ಆಗುತ್ತೆ. ಬೇಗ ಹತ್ರಪ್ಪ ಎಲ್ರು. ತೋರಂಗಲ್ಲಿಂದ ನಮ್ಮ ಟ್ರೈನ್ ಡಿಪಾರ್ಚರ್ ಆಗ್ತಾ ಇದೆ ನೋಡಿ.
Destination Guntakal Junction. Next station.
ಚಾಯಿ ತಿನ್ನಕ್ಕೆ. ನಮ್ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಗಾದಿಗ್ನೂರು ನೋಡಿ. ಇದು ಒಂದು ಹಳ್ಳಿ, ಆದ್ರೆ ನೇಚರ್ ಇಲ್ಲಿ ಕೂಡ ಚೆನ್ನಾಗಿದೆ ಗಾದಿಗ್ನೂರಲ್ಲಿ ನೋಡಿ. ಸಂಜೆ ಹೊತ್ತಲ್ಲಿ ನೇಚರ್ ನೋಡೋದೇ ತುಂಬಾ ಒಂಥರ ಚೆನ್ನಾಗಿರುತ್ತೆ. ಬಂದೇ ಬಿಡ್ತು ನಮ್ ಗಾದಿಗ್ನೂರು ಸ್ಟೇಷನ್. ಇಲ್ಲಿಂದ ಯಾರ್ಯಾರು ನೋಡ್ತಾ ಇದ್ದೀರಾ ವಿಡಿಯೋ ಕಾಮೆಂಟ್ ಮಾಡ್ರಿ, ನೋಡೋಣ ಎಷ್ಟು ಜನ ಇದ್ದೀರಾ ಗಾದಿಗ್ನೂರವ್ರು ಅಂತ ಗೊತ್ತಾಗುತ್ತೆ. ಒಂಥರ ನೇಚರ್ ಚೆನ್ನಾಗಿದೆ ಅಲ್ವಾ ಗಾದಿಗ್ನೂರಲ್ಲಿ, ಹಳೆ ಕಾಲದ ಮರ ಗಿಡಗಳೆಲ್ಲ. ಗಾದಿಗ್ನೂರಿಂದ ನಮ್ ಟ್ರೈನ್ ಡಿಪಾರ್ಚರ್ ಆಗ್ತಿದೆ. ಇಲ್ಲಿ ಕೇವಲ 1 ಮಿನಿಟ್ ಮಾತ್ರ ಸ್ಟಾಪ್ ಇರೋದು. ನೋಡಿ ನಮ್ ಟ್ರೈನ್ ಮೂವ್ ಆಗ್ತಾ ಇದೆ ಆಲ್ರೆಡಿ.
ಮುಂದಿನ ನಿಲ್ದಾಣ Junction.
ನಮ್ ಮೆಮೋದಲ್ಲಿ ವಾಶ್ರೂಮ್ಸ್ ಇಲ್ಲ ಅಂತ ಹೇಳಿದ್ರಿ, ನೋಡಿ ಇದಾವೆ ವಾಶ್ರೂಮ್ಸು. ಈ ತರ ಕ್ಲೀನ್ಲಿ ಮೇಂಟೆನೆನ್ಸ್ ಕೂಡ ಮಾಡ್ತಾರೆ. ಹಾಗೆ ಚಾರ್ಜ್ ಇಡೋ ಕೂಡ ವ್ಯವಸ್ಥೆ ಇದೆ, ನೋಡ್ತಾ ಇರ್ಬೋದು. ಅಲ್ಲಿ ಚಾರ್ಜ್ ಇಡೋ ಕೂಡ ಮೆಮೋದಲ್ಲಿ ಮಾಡಿದ್ದಾರೆ, ಯಾಕಂದ್ರೆ ಇದು 2025 ಮೇಡ್ ಕೋಚ್ ಆಗಿದೆ.
ಗಾದಿಗ್ನೂರಿಂದ ಹೊರಟ ನಂತರ ಬೇರೆ ಸ್ಟೇಷನ್ಗೆ ಎಲ್ಲಿ ಸ್ಟಾಪ್ ಇಲ್ಲ, ಸ್ಕಿಪ್ ಮಾಡುತ್ತೆ. ಡೈರೆಕ್ಟ್ ಹೊಸಪೇಟೆಗೆ ರೀಚ್ ಆದ್ಮೇಲೆನೆ ಸ್ಟಾಪ್ ಇರೋದು. ಅದಕ್ಕೆ ನೆಕ್ಸ್ಟ್ ಬರೋ ಸ್ಟೇಷನ್ ಸ್ಕಿಪ್ ಮಾಡ್ತಾ ಇದೀನಿ. ಈಗ ಬಂದಿರೋದು ಬೈಲೋದ್ಗೆರೆ, ಇದನ್ನ ಸ್ಕಿಪ್ ಮಾಡ್ತಾ ಇದೀವಿ. ಏನಕ್ಕಂದ್ರೆ ಸ್ಟಾಪ್ ಇಲ್ಲ ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ನೆಕ್ಸ್ಟ್ ಡೈರೆಕ್ಟ್ ಹೊಸಪೇಟೆಗೆ ಸ್ಕಿಪ್ ಆಗ್ತಾ ಇದೆ ನೋಡಿ ಬೈಲೋದ್ಗೆರೆ. ಏನ್ ಗುರು ಮೆಮೊ ಅಲ್ಲ ಇದು ಫುಲ್ ಸ್ಪೀಡ್ ಆಗಿ ಹೋಗ್ತಾ ಇದೆ. ಸ್ಟಾರ್ಟಿಂಗ್ 110ಗೆ ಹೋಗ್ತಾ ಇದೆ ಸ್ಪೀಡು. ಮೆಮೊ ಅಲ್ಲ ಇದು ಅಷ್ಟು ಸ್ಪೀಡ್ ಹೋಗ್ತಾ ಇದೆ. ಮೆಮೊ ಅಂದ್ರೆ ಸ್ಲೋ ಹೋಗ್ತಾ ಇದೆ ಅನ್ಕೊಂಡಿದ್ದೆ, ಬಟ್ ಇದು ಸ್ಪೀಡ್ ಆಗಿ ಹೋಗ್ತಾ ಇದೆ. ಒಂದ್ಸರಿ ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಎಷ್ಟು ಸ್ಪೀಡ್ ಹೋಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಈ ರೂಟ್ ಅಲ್ಲಿ ಇದೆ ಮೆಮೊ ಒಂದು ಕಿಂಗ್ ಇದ್ದಂಗೆ, ಯಾಕಂದ್ರೆ ತಿರುಪತಿನ ಸೈಡ್ ಆಗಿ ಬಂದಿದೆ ಮೆಮೊ, ತುಂಬಾ ಸ್ಪೀಡ್ ಆಗಿ ಬರ್ತಾ ಇದೆ. ಅದಕ್ಕೆ ಇದು ಕಿಂಗ್ ಅಂತಾನೆ ಹೇಳ್ಬೋದು ಈ ಮೆಮೊನ. ನೋಡಿ ಎಷ್ಟು ಸ್ಪೀಡ್ ಆಗಿ ಹೋಗ್ತಿದೆ, ಆ ಕಡೆ ಎಲ್ಲ ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಪೀಡ್ ಹೋಗ್ತಿದೆ ಅಂತ ಹೇಳಿ. ಈಗ ಬಂದಿರೋ ಸ್ಟೇಷನ್ ಪಾಪಿ ನಾಯಕನಹಳ್ಳಿ. ಇದು ಕೂಡ ಇಲ್ಲಿ ಸ್ಟಾಪ್ ಇಲ್ಲ, ಸ್ಕಿಪ್ ಮಾಡ್ತಾ ಇದೀವಿ. ಇಲ್ಲಿ ಕೂಡ ಇಲ್ಲಿ ಕಾಣ್ತಾ ಇರೋದು ವ್ಯಾಗ್ 9 SC locomotive ನೋಡಿ, ಗೂಡ್ಸ್ ಲೋಕೋಮೋಟಿವ್. ಸ್ಕಿಪ್ ಮಾಡ್ತಾ ಇದೀವಿ ಪಾಪಿ ನಾಯಕನಹಳ್ಳಿ. ಸ್ಟೇಷನ್ ಚಿಕ್ಕದಾಗಿದ್ರು ತುಂಬಾ ಚೊಕ್ಕವಾಗಿದೆ ಅಲ್ವಾ ಪಾಪಿನಾಯಕನಹಳ್ಳಿ. ಸಿಗ್ನಲ್ ಕ್ಲಿಯರ್ ಇದೆ ನೋಡಿ, ಅಲ್ಲಿ ಗ್ರೀನ್ ಲೈಟ್ ಕಾಣಿಸ್ತಾ ಇದೆ ಅಲ್ಲಿ ಎದುರುಗಡೆ. ಯಾವ್ದು ಗೂಡ್ಸ್ ಯಾವ್ದು ಟ್ರೈನ್ ಬರ್ತಾ ಇದೆ. ಈ ಇಂಜಿನ್ ಲೋಕೋಮೋಟಿವ್ ಇದೇ ಒಂಥರ.
ಫನ್ನಿ ಆಗಿದೆ ಹೈಲೈಟ್ ನೋಡಿ. ನಾನು ಯಾವ್ದೋ ಗೂಡ್ಸ್ ಲೋಕೋಮೋಟಿವ್ ಅನ್ಕೊಂಡಿದ್ದೆ, ಇಂಜಿನ್ ಬಂದ್ಬಿಡ್ತು ಸಡನ್ ಆಗಿ. ಟರ್ನಿಂಗ್ ಮಾಡ್ತಾ ಇದೆ ನೋಡಿ, ನೇಚರ್ ಸಖತ್ತಾಗಿ ಬರ್ತಾ ಇದೆ. ಮೇಲೆ ಎಲ್ಲ ಮೋಡ. ನಮ್ ಮೆಮೊ ಟ್ರೈನ್ ಮಾತ್ರ ಅಲ್ಟಿ. ಈ ತರ ನೋಡಿ ತುಂಬಾ ಖುಷಿ ಆಗುತ್ತೆ ಅಲ್ವಾ ಟ್ರಾವೆಲ್ ಮಾಡುವಾಗ? ಯಾರ್ಯಾರಿಗೆ ಟ್ರಾವೆಲ್ ಅಂದ್ರೆ ಇಷ್ಟ ಕಮೆಂಟ್ ಮಾಡಿ. ಅದ್ರಲ್ಲಿ ಬೇರೆ ಟ್ರೈನ್ ಟ್ರಾವೆಲ್ ಅಂದ್ರೆ ಇನ್ನೂ ಸೂಪರ್. ಟರ್ನಿಂಗ್ ಮೇಲೆ ಟರ್ನಿಂಗ್ ಆಗ್ತಾ ಇದೆ ನಮ್ ಮೆಮೊ ಟ್ರೈನು. ಒಂಥರ ಹಾವು ತರ ಹೋಗ್ತಾ ಇದೆ, ಹಿಂಗೊಂದ್ಸರಿ ಹಂಗೊಂದ್ಸರಿ. ಈಗ ನೆಕ್ಸ್ಟ್ ಬರೋ ಸ್ಟಾಪೇ ನಮ್ ಕಾರಿಗ್ನೂರು. ಇಲ್ಲಿ ಕೂಡ ಈ ಸ್ಟಾಪ್ ಇಲ್ಲ, ಸ್ಕಿಪ್ ಮಾಡುತ್ತೆ ನಮ್ ಮೆಮೊ ಟ್ರೈನು. ಇಲ್ಲಿ ಕೂಡ ಟರ್ನಿಂಗ್ ಅಲ್ಟಿ ಆಗಿದೆ ಅಲ್ವಾ, ಚೆನ್ನಾಗ್ ಕಾಣಿಸ್ತಾ ಇದೆ ನೋಡಕ್ಕೆ. ಇಲ್ಲಿ ನೋಡಿ ಮೈನ್ಸ್ ಯಾವ ತರ ವೇಸ್ಟ್ ಆಗ್ತಾ ಇದೆ. ಡಸ್ಟ್ ಅಂತೂ ಇದರಿಂದ ಬಹಳ ಬರುತ್ತೆ. ಇಲ್ಲಿ ವರ್ಕರ್ಸ್ಗೆಲ್ಲ ತುಂಬಾ ಡಸ್ಟ್ ಇರುತ್ತೆ ಬರುತ್ತೆ. ಇಲ್ಲಿ ವಾಸ ಮಾಡ್ತಿ ಯಾವ್ದಿದು?
ಭಾರತ್ ಗೌರವ್ ರೀ, ಭಾರತ್ ಗೌರವ್ ಟ್ರೈನ್ ಇದೆ ನೋಡಿ ಇದು.
ಭಾರತ್ ಗೌರವ್ ಟ್ರೈನ್ ಇದೆ ನೋಡಿ ಕಾರಿಗ್ನೂರು. ಇಲ್ಲಿ ಸ್ಟಾಪ್ ಇಲ್ಲ.
ಡೆಲ್ಲಿ ಅವರು ಆಪರೇಟ್ ಮಾಡ್ತಾ ಇದಾರೆ ರೀ ಅದು. ನಾರ್ತನ್ ರೈಲ್ ಹೇಳು, ಭಾರತ್ ಗೌರವ್ ನಾರ್ತನ್ ರೈಲ್.
ಸಿಗ್ನಲ್ ಕ್ಲಿಯರ್ ಇಲ್ಲ ಅನ್ಸುತ್ತೆ, ಇಲ್ಲಿ ಸ್ಟಾಪ್ ಇಲ್ಲ, ಆದ್ರೂ ಸ್ಟಾಪ್ ಮಾಡ್ತಾ ಇದ್ದಾರೆ ಸ್ಲೋ ಆಗಿ. ಏನಕ್ಕಂದ್ರೆ ಇಲ್ಲಿ ಭಾರತ್ ಗೌರವ್ ಟ್ರೈನ್ ಇದೆ ನೋಡಿ. ಇದು ಡೆಲ್ಲಿ ಅವರು,
ರೈಟ್, ಬುಕ್ಕಿಂಗ್ ಮಾಡ್ಬೋದು.
ನ್ಯೂ ಡೆಲ್ಲಿ ಅವರು ಆಪರೇಟ್ ಮಾಡ್ತಾ ಇದ್ದಾರೆ.
ಏರ್ ಸಿಟಿಯಿಂದ ಬುಕ್.
IR ಸಿಟಿಯಿಂದ ಬುಕ್ಕಿಂಗ್ ಮಾಡ್ಕೊಳ್ಳೋದು ಇದು. ನಾವೀಗ ಹೊಸಪೇಟೆ ಹತ್ರ ಹತ್ರ ಇದೀವಿ. ಭಾರತ್ ಗೌರವ್ ಟ್ರೈನ್ ನೋಡಿ, ಇದು ಟೂರಿಸ್ಟ್ ಟ್ರೈನ್ ಅಂತೆ. ಅಲ್ಲೇ ಬೋರ್ಡ್ ಇದೆ ಡುಲೆಕ್ಸ್ ಟೂರಿಸ್ಟ್ ಟ್ರೈನ್ ಅಂತೇಳಿ. ಇಂಡಿಯಾದಲ್ಲಿ ಮೋಸ್ಟ್ ಐತಿಹಾಸಿಕ ಸ್ಥಳಗಳನ್ನೆಲ್ಲ ಇದು ಕವರ್ ಮಾಡುತ್ತೆ ಈ ಟ್ರೈನು. ಟೂರಿಸ್ಟ್ ಟ್ರೈನ್ ಅಂತೆ ಫೇಮಸ್ ಆಗಿದೆ ನೋಡಿ. ಇಲ್ಲಿ ನಮಗೆ ಸಿಕ್ಕಿರೋದು ಇದು ನೋಡಕ್ ಪುಣ್ಯ ಅನ್ಸುತ್ತೆ, ಯಾಕಂದ್ರೆ ಇದು ಅಲ್ಲಲ್ಲಿ ಸ್ಟಾಪ್ ಆಗಲ್ಲ. ಇವತ್ತೇನೋ ಸಿಗ್ನಲ್ ಕ್ಲಿಯರ್ ಇಲ್ಲ ಅಂತೇಳಿ ನಮ್ಮ ಮೆಮೋನು ಸ್ಟಾಪ್ ಆಗಿದೆ, ಆ ಭಾರತ್ ಗೌರವ್ ಟ್ರೈನ್ ಕೂಡ ಸ್ಟಾಪ್ ಆಗಿದೆ ನೋಡಿ. ಸಿಗ್ನಲ್ ಕ್ಲಿಯರ್ ಅಂತ ತೋರಿಸ್ತಾ ಇದೆ. ಆ ಕಡೆ ಒಂದು ಟ್ರೈನ್ ಬರ್ತಾ ಇದೆ, ಕ್ರಾಸಿಂಗ್ ಇದೆ ಇಲ್ಲಿ ನೋಡಿ. ದೂರದಲ್ಲಿ ಕಾಣಿಸ್ತಿದೆ ಅಲ್ವಾ ಲೈಟ್ ಫೋಕ್ಸ್? ಯಾವ್ದಪ್ಪ ಅದು? ಜಲ್ದಿ ಬಾರೋ, ಸ್ಪೀಡಾಗಿ ಹೊಡಿ. ನಮ್ ಟ್ರೈನ್ ಮೂವ್ ಆಗ್ತಾ ಇಲ್ಲ ನಿಮ್ಮಿಂದ. ಬಂತು ಬಂತು. ಗೂಡ್ಸ್ ಗೂಡ್ಸ್ ನೋಡಿ ಬಂದಿದ್ದು. ಇದು ಬಂದಿದ್ದಕ್ಕೆ ನಮ್ಗೆ ಸಿಗ್ನಲ್ ಕ್ಲಿಯರ್ ಇರ್ಲಿಲ್ಲ. ಈಗ ಇದು ಹೊರಟ ತಕ್ಷಣ ನಮ್ ಸಿಗ್ನಲ್ ಕ್ಲಿಯರ್ ಆಗುತ್ತೆ. ಸಿಗ್ನಲ್ ಕ್ಲಿಯರ್ ಆಯ್ತು, ಅಂತೂ ಇಂತೂ ನಮ್ ಟ್ರೈನ್ ಮೂವ್ ಆಯ್ತು. ನನಗೆ ನಿಂತು ನಿಂತು ಸಾಕಾಗೋಯ್ತು, ಅದಕ್ಕೆ ಕೂತ್ ಮಾಡ್ತಾ ಇದೀನಿ ನೋಡಿ ವಿಡಿಯೋನ. ಬಹಳ ವರ್ಷದಿಂದ ಬೇಡಿಕೆ ಇದೆ ನೋಡಿ. ಅದು ಯಾವ ರೂಟ್ ಅಂತ ಹೇಳ್ರಿ, ಕಾಮೆಂಟ್ ಮಾಡಿ. ಯಾವ ರೂಟ್ ಅಂತ ಅಂದ್ರೆ ಕಂಪ್ಲಿ ರೂಟ್ ನೋಡಿ. ಈ ಒಂದ್ ಬ್ರಿಡ್ಜ್ ಮಾಡಕ್ಕೆ ಬಹಳ ವರ್ಷದಿಂದ ತಯಾರಿ ಮಾಡ್ತಿದ್ರು. ಅಂತೂ ಇಂತೂ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿದೆ. ಇನ್ನೂ ಆಗ್ತಾ ಇದೆ ಕನ್ಸ್ಟ್ರಕ್ಷನ್. ಆದ್ರೆ ಬ್ರಿಡ್ಜ್ ಮಾತ್ರ ಹೈಲೈಟ್ ಆಗಿ ಮಾಡಿದಾರಲ್ವಾ. ಟ್ರಾಫಿಕ್ ಆಗಿದೆ ಇಲ್ಲಿ ಕೂಡ.
ಇನ್ನೇನು ನಾನು ಫೈನಲ್ ಆಗಿ ರೀಚ್ ಆಗ್ತಾ ಇದ್ದೀನಿ ಹೊಸಪೇಟೆಗೆ. ಇನ್ನೇನು ಬಂದೇ ಬಿಡ್ತು. ಹೊಸಪೇಟೆಗೇನೋ ಬಂದು ರೀಚ್ ಆದ್ವಿ, ಬಟ್ ಸಿಗ್ನಲ್ ಕ್ಲಿಯರ್ ಇಲ್ಲಿದ್ದಕ್ಕೆ ನಾವು ಆಚೆನೆ ನಿಂತಿದ್ದೀವಿ ಸ್ಟೇಷನಿಂದ ನೋಡಿ. ಬಟ್ ಕತ್ಲದಕ್ಕೆ ಏನು ಕಾಣಿಸ್ತಾನೆ ಇಲ್ಲ. ನಮ್ಮನ್ನ ನೋಡಿದ್ರೆ ಹೊಸಪೇಟೆ ಆಚೆನೆ ನಿಲ್ಸಿದ್ದಾರೆ, ಸ್ಟೇಷನ್ ಒಳಗಡೆ ಇನ್ನೂ ಕರ್ಕೊಂಡಿಲ್ಲ. ಆದ್ರೆ ಆಪೋಸಿಟ್ ಗೂಡ್ಸ್ ಯಾವ್ದೋ ಬರ್ತಾ ಇದೆ ನೋಡಿ. ನೋಡಿ, ನಮ್ಮನ್ನ ಆಚೆ ಕಡೆನೆ ನಿಂದಿರ್ಸಿ ಸ್ಟೇಷನಿಗೆ ಕರ್ಕೊಳ್ದೇನೆ ಯಾವ್ದೋ ಕಳಿಸ್ತಾ ಇದಾರೆ. ಸಿಗ್ನಲ್ ಕ್ಲಿಯರ್ ಇಲ್ಲ ಅನ್ಸುತ್ತೆ ಮೇ ಬಿ. ಯಾವ್ದಪ್ಪ ಇದು, ಕತ್ಲಲ್ಲಿ ಕಾಣಿಸ್ತಾ ಇಲ್ಲ ಅಲ್ವಾ? ಮೇ ಬಿ ಗೂಡ್ಸ್ ಆಗಿರ್ಬೋದು. ಡೀಸೆಲ್ ಲೋಕೋಮೋಟಿವ್ ನೋಡಿ, ಇದು ಹತ್ರ ಬಂದ್ರೆ ಕಾಣಿಸುತ್ತೆ. ಬಾಯ್ ಬಾಯ್. ಇದು ಹೋಗ್ತಾ ಇದ್ದಂಗೆ ನಮ್ ಟ್ರೈನ್ ಮೂವ್ ಆಗ್ತಾ ಇದೆ ಸ್ಲೋಲಿ. ನಮ್ ಟ್ರೈನ್ ಸಿಗ್ನಲ್ ಕ್ಲಿಯರ್ ಆಯ್ತು, ಗೂಡ್ಸ್ ಹೋಗಿದ್ದಕ್ಕೆ ನಮ್ ಟ್ರೈನ್ ಈಗ ಮೂವ್ ಆಗ್ತಾ ಇದೆ. Thank you, bye bye bye. ನಾವು ಬಂದಿದ್ದು ಹೊಸಪೇಟೆ ಜಂಕ್ಷನ್ಗೆ ನೋಡಿ, ಆ ಮಗು ಓಡ್ತಾ ಇದೆ.
मार्ग से चलकर गाड़ी संख्या 56912 गुंटकल हुबली पैसेंजर प्लेटफॉर्म नंबर 1 पर आ गई।
ಫೈನಲ್ ಆಗಿ ನಾವು ಬಂದು ರೀಚ್ ಆದ್ವಿ ಹೊಸಪೇಟೆಗೆ. ಕೇವಲ 20 ರೂಪಾಯಿಗೆ ನಾವು ಹೊಸಪೇಟೆಗೆ ರೀಚ್ ಆದ್ವಿ ನಮ್ಮ ಬಳ್ಳಾರಿಯಿಂದ. ಯಾರಾದ್ರೂ ಹುಬ್ಳಿಗೆ ಹೋಗೋರಿದ್ರು ಕೂಡ ಈ ಟ್ರೈನ್ ಬೆಸ್ಟ್ ಅಂತಾನೆ ಸಜೆಷನ್ ಮಾಡ್ತೀನಿ. ಬಳ್ಳಾರಿಯಿಂದ ಅಥವಾ ಹೊಸಪೇಟೆಯಿಂದ, ಮುನಿರಾಬಾದಿಂದ. ಈ ಟ್ರೈನ್ ಬಗ್ಗೆ ಗೊತ್ತಾಯ್ತು ಇನ್ಫಾರ್ಮೇಶನ್. ನೆಕ್ಸ್ಟ್ ಯಾವ್ದಾದ್ರು ಟ್ರೈನ್ ಬಗ್ಗೆ ಗೊತ್ತಾಗಬೇಕಂತಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡಿ.
ಟೈಮ್ ಒಂದು ತೋರ್ಸು.
ಫೈನಲ್ ಆಗಿ ನಾವು ಬಂದು ರೀಚ್ ಆಗಿದ್ವಿ ಹೊಸಪೇಟೆಗೆ ಕೇವಲ 20 ರೂಪಾಯಿಗೆ. ಟೈಮ್ ಬಂದ್ಬಿಟ್ಟು ಈಗ 6:40 ಆಗಿದೆ ನೋಡಿ. ಯಾರಾದರೂ ಹುಬ್ಳಿಗೆ ಹೋಗೋರಿದ್ರೆ ಈ ಟ್ರೈನ್ ಬೆಸ್ಟ್ ಅಂತ ಸಜೆಷನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇನ್ಫಾರ್ಮೇಶನ್ ವಿಡಿಯೋ ಇಷ್ಟ ಆಗಿದ್ರೆ ನೆಕ್ಸ್ಟ್ ಟ್ರೈನ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.